Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಐವತ್ತು ಜೋಡು ನುಡಿಗಳನ್ನು ತಿಳಿಯೋಣ ಮಕ್ಕಳೇ. ತಿಂಡಿ ತಿನಿಸು, ತಿಂಡಿ ತಿನಿಸು. ಕಾಡು ಮೇಡು, ಕಾಡು ಮೇಡು. ಹಗಲು ರಾತ್ರಿ, ಹಗಲು ರಾತ್ರಿ. ಬೇವು ಬೆಲ್ಲ, ಬೇವು ಬೆಲ್ಲ. ಮನೆ ಮಠ, ಮನೆ ಮಠ. ಕಷ್ಟ ಸುಖ, ಕಷ್ಟ ಸುಖ. ಕಾಡು ಮೇಡು, ಕಾಡು ಮೇಡು. ರೀತಿ ನೀತಿ, ರೀತಿ ನೀತಿ. ಸಿಹಿ ಕಹಿ, ಸಿಹಿ ಕಹಿ. ಊಟ ಉಪಚಾರ, ಊಟ ಉಪಚಾರ. ನಾಡು ನುಡಿ, ನಾಡು ನುಡಿ. ಹಿತ ಮಿತ, ಹಿತ ಮಿತ. ಶಕ್ತಿ ಸಾಮರ್ಥ್ಯ, ಶಕ್ತಿ ಸಾಮರ್ಥ್ಯ. ಹಣ ಕಾಸು, ಹಣ ಕಾಸು. ಏಳು ಬೀಳು, ಏಳು ಬೀಳು. ಮಾತು ಕತೆ, ಮಾತು ಕತೆ. ಅಲ್ಲಿ ಇಲ್ಲಿ, ಅಲ್ಲಿ ಇಲ್ಲಿ. ಕಟ್ಟು ನಿಟ್ಟು, ಕಟ್ಟು ನಿಟ್ಟು. ಪಶು ಪಕ್ಷಿ, ಪಶು ಪಕ್ಷಿ. ಮಾನ ಮರ್ಯಾದೆ, ಮಾನ ಮರ್ಯಾದೆ. ಮೀನ ಮೇಷ, ಮೀನ ಮೇಷ. ಅಕ್ಕ ಪಕ್ಕ, ಅಕ್ಕ ಪಕ್ಕ. ಸಂಬಳ ಸಾರಿಗೆ, ಸಂಬಳ ಸಾರಿಗೆ. ಗ್ರಹ ನಕ್ಷತ್ರ, ಗ್ರಹ ನಕ್ಷತ್ರ. ನಡೆ ನುಡಿ, ನಡೆ ನುಡಿ. ದುಃಖ ದುಮ್ಮಾನ, ದುಃಖ ದುಮ್ಮಾನ. ಸುತ್ತ ಮುತ್ತ, ಸುತ್ತ ಮುತ್ತ. ಆಳು ಕಾಳು, ಆಳು ಕಾಳು. ಕೆರೆ ಕಟ್ಟೆ, ಕೆರೆ ಕಟ್ಟೆ. ಛತ್ರ ಚಾಮರ, ಛತ್ರ ಚಾಮರ.
ಮದ ಮತ್ಸರ, ಮದ ಮತ್ಸರ. ತನು ಮನ, ತನು ಮನ. ಬಂಧು ಬಳಗ, ಬಂಧು ಬಳಗ. ಕಸ ಕಡ್ಡಿ, ಕಸ ಕಡ್ಡಿ. ರೀತಿ ರಿವಾಜು, ರೀತಿ ರಿವಾಜು. ಜಪ ತಪ, ಜಪ ತಪ. ರೋಗ ರುಜಿನ, ರೋಗ ರುಜಿನ. ಬಂಧು ಬಳಗ, ಬಂಧು ಬಳಗ. ಆಟ ಪಾಠ, ಆಟ ಪಾಠ. ಮೇಲು ಕೀಳು, ಮೇಲು ಕೀಳು. ಗೆಡ್ಡೆ ಗೆಣಸು, ಗೆಡ್ಡೆ ಗೆಣಸು. ಹಣ್ಣು ಹಂಪಲು, ಹಣ್ಣು ಹಂಪಲು. ಸೊಪ್ಪು ತರಕಾರಿ, ಸೊಪ್ಪು ತರಕಾರಿ. ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ. ಕೋಟೆ ಕೊತ್ತಲು, ಕೋಟೆ ಕೊತ್ತಲು. ಲಾಲನೆ ಪಾಲನೆ, ಲಾಲನೆ ಪಾಲನೆ. ಆದಿ ಅಂತ್ಯ, ಆದಿ ಅಂತ್ಯ. ಆಸ್ತಿ ಪಾಸ್ತಿ, ಆಸ್ತಿ ಪಾಸ್ತಿ. ಕೆರೆ ಕುಂಟೆ, ಕೆರೆ ಕುಂಟೆ. ದಿಕ್ಕು ದೆಸೆ, ದಿಕ್ಕು ದೆಸೆ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.